ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಪ್ರಪಂಚದಲ್ಲಿ ವಿಭಿನ್ನ ರೀತಿಯ ಸಂವಿಧಾನ ರಚಿಸಿ, ಅಸ್ಪೃಶ್ಯತೆಯನ್ನ ತೊರೆದು ಹಾಕಿ, ಎಲ್ಲ ಸಮುದಾಯಗಳಿಗೆ ಸಮಾನ ನ್ಯಾಯ, ನೀತಿಯ ಹಕ್ಕುಗಳನ್ನ ಮಂಡಿಸಿ ಸಂವಿಧಾನವನ್ನ ರಚಿಸಿದ್ದಾರೆ ಎಂದು ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಳ್ ತಿಳಿಸಿದ್ದಾರೆ. ಇವರು ನಗರದ ತಾಲೂಕು ಸೇವಾ ಸಮಿತಿ ಹಾಗೂ ವಕೀಲರ ಸಂಘದ ಸಹಯೋಗದೊಂದಿಗೆ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ದೇಶ ನಡಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಸಂವಿಧಾನದಲ್ಲಿ ಹೇಳಲಾಗಿದೆ. It sets out fundamental rights, directive principles and duties of citizens. ನಾವು ಹೇಳಿದಾಗೆ ಫಂಡಮೆಂಟಲ್ ರೈಟ್ ಮಾಡಬೇಕು ಅಂತ ನಿರ್ದೇಶನ ಇರೋದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಯಲ್ಲಿ. ಅದ್ರ ಜೊತೆಗೆ ಫಂಡಮೆಂಟಲ್ ರೈಟ್ಸ್ ಇದೆ, ಫಂಡಮೆಂಟಲ್ ಡ್ಯೂಟೀಸ್ ಇದೆ. ನಾವು ಇವತ್ತು ಟಚ್ ಮಾಡ್ತಾ ಇರೋದು ಕೇವಲ ಫಂಡಮೆಂಟಲ್ ಡ್ಯೂಟೀಸ್ ಮತ್ತೆ ರೈಟ್ಸ್ ಬಗ್ಗೆ. It is the longest written constitution of any country in the world. So sir ಹೇಳಿದಾಗೆ ಮೊದಲು 395 ಆರ್ಟಿಕಲ್ಸ್ ಇದ್ದು, ಈಗ presently, as on today, we have 470 articles, 25 parts and 12 schedules ಇದೆ. So this is the lengthiest constitution of the world.
ಇನ್ನು ಈ ವೇಳೆ ಸಂವಿಧಾನ ಕುರಿತು ಮಕ್ಕಳಲ್ಲಿ ಪ್ರಶ್ನೆ ಕೇಳಿ ಸರಿ ಉತ್ತರ ನೀಡಿದ ಶಾಲಾ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ಈ ವೇಳೆ ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ, ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್, ಪಾಲಯ್ಯ, ಸಿದ್ದರಾಜು, ರುದ್ರಯ್ಯ, ಸುಭಾಷ್, ಲೋಕೇಶ್, ಮಾರುತಿ ಸೇರಿದಂತೆ ಅನೇಕರು ಹಾಜರಿದ್ದರು.
To constitute India into a sovereign, socialist, secular, democratic republic and to secure to all its citizens justice, social, economic and political liberty of thought, expression.